ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ನೋಡಿದ್ರೂ ಒಂದು ಮೀಸೆ ಹೊತ್ತ ಮುಖ ಕಾಣಿಸುತ್ತಲೇ ಇರುತ್ತದೆ. ಮೀಮ್ ಸ್ಟಾರ್ ಆಗಿರುವ ಈ ವ್ಯಕ್ತಿಯ ಹೆಸರು XAVIER. ಕಾಮಿಡಿ ಮೀಮ್ಗಳಲ್ಲಿ XAVIER uncle ಎಂಬ ಹೆಸರಿನಿಂದ ಬರುವ ಪೋಸ್ಟ್ಗಳು ಸಖತ್ ನಗು ಉಕ್ಕಿಸುತ್ತವೆ. ಕೆಲವೊಮ್ಮೆ ನಗುಮುಖದಿಂದ, ಕೆಲವೊಮ್ಮೆ ಗಂಭೀರವಾದ ಮುಖದೊಂದಿಗೆ ಕಾಣಿಸಿಕೊಳ್ಳುತ್ತಾರೆ. ಸಾಮಾಜಿಕ ಮಾಧ್ಯಮ ಬಳಕೆ ಮಾಡುವವರಾದರೆ ಸಾಕು, XAVIER ಎಂಬ ವ್ಯಕ್ತಿ ಪೋಸ್ಟ್ ಮಾಡಿದ ಮೀಮ್ಗಳನ್ನು ನೀವು ನೋಡಿಯೇ ನೋಡಿರುತ್ತೀರಿ. ಫೇಸ್ಬುಕ್, ಟ್ವಿಟರ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಎಲ್ಲ ಕಡೆ ಕಾಣಿಸಿಕೊಂಡೇ ಕಾಣಿಸಿಕೊಳ್ಳುತ್ತಾರೆ. ಆದರೆ ನಿಜವಾದ XAVIER ಯಾರು ಎಂಬ ಬಗ್ಗೆ ಹಲವರಿಗೆ ಸಖತ್ ಕುತೂಹಲ ಕೂಡ ಇದೆ. ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಅವರ ಬಗ್ಗೆ ಪೂರ್ತಿಯಾದ ಮಾಹಿತಿಯನ್ನು ಪಡೆಯೋಣ ಬನ್ನಿ. XAVIER ಅವರ ಫೇಸ್ಬುಕ್ ಪ್ರೊಫೈಲ್ ಫೋಟೋ ನಿಜವಾಗಿಯೂ ಪಕಾಲು ಪಾಪಿಟೋ ಎಂಬ ವ್ಯಕ್ತಿಯ ಪ್ರೊಫೈಲ್ ಫೋಟೋ. ಅವರು ಇಷ್ಟೊಂದು ಪ್ರಸಿದ್ಧರಾಗಲು ಕಾರಣ ಅವರ ಹಾಸ್ಯ ಪ್ರಜ್ಞೆ. ನಿಜವಾಗಿ ಅವರ ಹೆಸರು XAVIER ಪಕಾಲು ಪಾಪಿಟೋ ಎರಡೂ ಅಲ್ಲ. ಅವರ ನಿಜವಾದ ಹೆಸರು ಓಂ ಪ್ರಕಾಶ್ ಅಟಾ. ಓಂ ಪ್ರಕಾಶ್ ಅಟಾ ಅವರು ಅಕ್ಟೋಬರ್ 22, 1968ರಂದು ಜನಿಸಿದರು. ಕಾನ್ಪುರದ ಐಐಟಿಯಲ್ಲಿ ಕೆಲಸ ಮಾಡುತ್ತಾರೆ ಎಂಬ ಮಾಹಿತಿ ಕೂಡ ಇದೆ. ಐಐಟಿಯ ಭೌತಶಾಸ್ತ್ರ ವಿಭಾಗದಲ್ಲಿ ತಾಂತ್ರಿಕ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಇವರೇ ಪಕಾಲು ಪಾಪಿಟೋ ಎಂಬ ಕಾಲ್ಪನಿಕ ಗುಮಾಸ್ತ ಪಾತ್ರವನ್ನು ಸೃಷ್ಟಿ ಮಾಡಿದ್ದಾರೆ. ಅವರು ರಚಿಸಿದ ಕಾಮಿಕ್ ಮೀಮ್ಗಳಿಂದ ಓಂ ಪ್ರಕಾಶ್ ಅಟಾ ಸಖತ್ ಫೇಮಸ್ ಆದರು. ಇನ್ಸ್ಟಾಗ್ರಾಮ್ನಲ್ಲಿ 1.4 ಮಿಲಿಯನ್ ಅನುಯಾಯಿಗಳು ಮತ್ತು ಟ್ವಿಟರ್ನಲ್ಲಿ 3 ಲಕ್ಷ ಅನುಯಾಯಿಗಳಿದ್ದಾರೆ. ಪಕಾಲೋ ಪಾಪಿಟೋ ಅಮೆರಿಕದ IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವಂತೆ ನಟಿಸುತ್ತಾರೆ. ಆದರೆ ಆತ ನಿಜವಾಗಿಯೂ ಭಾರತೀಯ. ನೋ your memes website ಪ್ರಕಾರ ಪಕಾಲೋ ಪಾಪಿಟೋ ಜುಲೈ 12, 2013ರಂದು ಟ್ವಿಟರ್ ಖಾತೆಯನ್ನು ತೆರೆದ. "Hello Twitter, I am single" ಎಂದು ಮೊದಲ ಟ್ವೀಟನ್ನು ಮಾಡಿದ್ದರು. 2 ವರ್ಷಗಳಲ್ಲಿ 17,000 ಮಂದಿ ಈ ಟ್ವೀಟನ್ನು ರೀಟ್ವೀಟ್ ಮಾಡಿದ್ದಾರೆ. 6,000 ಮಂದಿ ಲೈಕ್ ಮಾಡಿದ್ದಾರೆ. 7,39,000 ಅನುಯಾಯಿಗಳು ಕೂಡ ಇದ್ದಾರೆ. ಪಕಾಲೋ ಪಾಪಿಟೋ 2015ರಲ್ಲಿ ಹೆಚ್ಚು ಖ್ಯಾತಿಯನ್ನು ಗಳಿಸಿದರು. ಆದರೆ ಟ್ವೀಟ್ಗಳು ಟ್ವಿಟರ್ ನಿಯಮಗಳಿಗೆ ವಿರುದ್ಧವಾಗಿದ್ದ ಕಾರಣ ಟ್ವಿಟರ್ 2018ರಲ್ಲಿ ಅವರ ಖಾತೆಯನ್ನು ಸ್ಥಗಿತಗೊಳಿಸಿತು. 2013ರಂದು ಓಂ ಪ್ರಕಾಶ್ ಅವರು ಫೇಸ್ಬುಕ್ಗೂ ಕೂಡ ಎಂಟ್ರಿ ಆಗಿದ್ದರು. ಆದರೆ ಅದನ್ನು ಕೂಡ ಸ್ಥಗಿತ ಮಾಡಲಾಗಿದೆ. ಇದಾದ ಬಳಿಕ XAVIER ಮತ್ತು ಪಕಾಲೋ ಪಾಪಿಟೋ ಹೆಸರಿನಲ್ಲಿ ಅನೇಕ ನಕಲಿ ಖಾತೆಗಳು ತೆರೆಯಲಾಗಿದೆ. ಈಗಲೂ ಸೋಷಿಯಲ್ ಮೀಡಿಯಾಗಳಲ್ಲಿ ಹುಡುಕಿದರೆ ಸಾಕಷ್ಟು ನಕಲಿ ಖಾತೆಗಳು ಸಿಗುತ್ತವೆ. ಅದರ ನಂತರ XAVIER ಮತ್ತು XAVIER ಅಂಕಲ್ ಸೇರಿ ಕೆಲವು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಖಾತೆಗಳು ಹುಟ್ಟಿಕೊಂಡವು. XAVIER ಮೀಮ್ಗಳು ಈಗ ಹೆಚ್ಚು ವೈರಲ್ ಅನ್ನ ಪಡ್ಕೊಳ್ತಾ ಇವೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಹೀಗೆ ಎಲ್ಲೆಲ್ಲೂ XAVIER ಹೆಸರಿನ ಮೀಮ್ಗಳು ಕಾಣಿಸುತ್ತವೆ.
ಫ್ರೆಂಡ್ಸ್, ಇದಿಷ್ಟು XAVIER ಅಂಕಲ್ನ ಬಗ್ಗೆ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇದುವರೆಗೂ ಕೂಡ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.